ಕರ್ನಾಟಕದಲ್ಲಿರುವಂತಹ ಪಿ ಡಿ ಒಗಳು ನಿಜವಾಗ್ಲೂ ಅವರ ಕೆಲಸಗಳನ್ನ ಅವರು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದು ಒಂದು ರೀತಿಯಾಗಿ ಅನುಮಾನಕ್ಕೆ ಈಡು ಮಾಡ್ತಾ ಇದೆ. ಇವಾಗ ನಾವು ನಿಟ್ಟೂರು ಪಕ್ಕದಲ್ಲಿರುವಂತಹ ಕುಂದ್ರನಹಳ್ಳಿ ಅಂತ ಒಂದು ಗ್ರಾಮದ ಹತ್ರ ಇದೀವಿ. ಬೋಕ್ಸಂದ್ರ, ಸಾಗ್ಸಂದ್ರ, ಅದಲ್ಗೆರೆ, ಈ ಒಂದು ಕುಂದ್ರನಹಳ್ಳಿ ಹತ್ರ ನಾವು ಇದೀವಿ. ಇವಾಗ ನೀವು ಅಬ್ಸರ್ವ್ ಮಾಡ್ಬೋದು, ಸ್ಟ್ರೀಟ್ ಲೈಟ್ಗಳು ಎರಡೂ ಕಡೆ ಉರಿತಾ ಇದೆ. ಸಂಬಂಧಪಟ್ಟಂತಹ ನಿಟ್ಟೂರು ಗ್ರಾಮ ಪ್ರತಿನಿಧಿ ಅಥವಾ ನಿಟ್ಟೂರು ಪಿ ಡಿ ಒ ಹತ್ರ ಮಾತಾಡುವಂತ ಪ್ರಯತ್ನ ಮಾಡ್ತೀವಿ, ಅವ್ರು ಕಾಲ್ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಆ ನಂಬರ್ ಅವ್ರದ್ದು ಹೌದು ಅಲ್ವೋ ನಮಗೂ ಗೊತ್ತಿಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿ ಗ್ರಾಮದಲ್ಲೂ ಹಗಲೊತ್ತಲ್ಲಿ ಬೀದಿ ದೀಪಗಳು ಉರಿತಾ ಇದೆ. ನಾವು ಈ ಇಲ್ಲಿಗೆ Nimma Vaani ತಂಡ ಹೆಚ್ಚು ಕಡಿಮೆ ಒಂದು ಮೂರ್ನಾಲ್ಕು ಗ್ರಾಮಗಳನ್ನ ಭೇಟಿ ಮಾಡಿದಾಗ ಇದನ್ನ ಹೇಳುವಂತ ಪ್ರಯತ್ನ ಮಾಡಿದ್ವಿ, ಹೇಳೋ ಪ್ರಯತ್ನ ಮಾಡಿದೀವಿ. ಪಿ ಡಿ ಒಗಳಿಗೆ ಯಾರಿಗೂ ನಮ್ಮ ವರದಿ ತಲುಪಿಲ್ವೋ ಅಥವಾ ಸರ್ಕಾರಕ್ಕೆ ತಲುಪಿಲ್ವೋ ಅಥವಾ ಇವ್ರಿಗೆ ಕೆಲಸ ಮಾಡುವ ಇಚ್ಛಾಶಕ್ತಿ ಅಥವಾ ಒಂದು ಏನು ಒಂದು ನಮ್ಮ ಭಾರತದ ಒಂದು ಮೂಲಭೂತ ಸೌಕರ್ಯಗಳ ಒಂದು ಖನಿಜ ಸಂಪತ್ತನ್ನ ಕಾಪಾಡ್ಬೇಕನ್ನುವ ಮನಸ್ಥಿತಿ, ಇಚ್ಛಾಶಕ್ತಿ ಇಲ್ವೋ ಗೊತ್ತಿಲ್ಲ. ಇಲ್ಲ ಅಂದ್ರೆ ಇವರು ಅನ್ಫಿಟ್ ಫಾರ್ this job ಅಂತ ಏನಾದ್ರು ಇರ್ಬೋದು ಪಿ ಡಿ ಒಗಳು. ನೀವು ನೋಡಿರ್ಬೋದು, ಪಿ ಡಿ ಒಗಳದು ಆಲ್ಮೋಸ್ಟ್ ಕಂಪ್ಲೇಂಟ್ಸ್ ಏನಪ್ಪಾ ಅಂದ್ರೆ ದುಡ್ಡು ಮಾಡುವ ಒಂದು ಭರದಲ್ಲಿರ್ತಾರೆ. ಆ ದುಡ್ಡು ಮಾಡೋದೇ ಒಂದು ಅಜೆಂಡಾ ಅವ್ರದ್ದು. ಏನೇ ಸಮಸ್ಯೆಗಳು ಬಂದ್ರು ತೋರಿಸಿ, ಅಲ್ಲಿ ಸ್ಟ್ರೀಟ್ ಲೈಟ್ ತೋರಿಸಿ ನೋಡಿ. ಈ ರೀತಿಯಾಗಿ ಒಂದು ಒಂಬತ್ತು ವ್ಯಾಟ್ಸು ಅಥವಾ ಇಪ್ಪತ್ತು ವ್ಯಾಟ್ಸ್ನ ಎಲ್ ಇ ಡಿಗಳು ಈ ತರ ಅನವಶ್ಯಕವಾಗಿ ಇಷ್ಟು ಬೆಳಕಲ್ಲಿ ಒಂದು ದೀಪ, ಬೀದಿ ದೀಪ ಉರಿತಾ ಇದೆ ಅಂದ್ರೆ ಇದರಿಂದ ಯಾರಿಗೆ ಪ್ರಯೋಜನ, ಏನ್ ಲಾಭ?
In two hundred meters, turn right.
ಇದರಿಂದ ಯಾರಿಗಾದ್ರೂ ಪ್ರಯೋಜನ ಆಗ್ಬೇಕಲ್ಲ. ಇಲ್ಲಿ ಒಂದು ವಿದ್ಯುತ್ ಉರಿತಾ ಇದೆ, ಒಂದು ಬಲ್ಬ್ ಉರಿತಾ ಇದೆ ಅಂದ್ರೆ ಒಂದೊಂದು ಗ್ರಾಮದಲ್ಲಿ ಅಂದ್ರೆ ಐದು ಸಾವಿರದ ಆರ್ನೂರ ಎಂಬತ್ತು ಚಿಲ್ಲರೆ ಗ್ರಾಮ ಇವತ್ತು ಕರ್ನಾಟಕದಲ್ಲಿದೆ. ಆ ಅಂತ ಗ್ರಾಮಗಳಲ್ಲಿ ಪ್ರತಿ ಗ್ರಾಮದಲ್ಲೂ ಇದೇ ರೀತಿಯಾಗಿ ಲೈಟ್ ಉರಿಯುತ್ತೆ ಅಂದ್ರೆ ಏನ್ ಅರ್ಥ? ಇಲ್ಲಿ ಕೇಳೋಣ. ಸರ್, ನಿಮ್ಗೆ ಪಿ ಡಿ ಒ ಯಾರು ಬರ್ತಾರೆ? ಪಂಚಾಯತಿ ಯಾವ್ದು?
ಮಾರ್ಶೆಟ್ಟಿ ಮಾರ್ಶೆಟ್ಟಿ ಮಾರ್ಶೆಟ್ಟಿ.
ಮಾರ್ಶೆಟ್ಟಿಹಳ್ಳಿ ಅಂತನಾ? ಅವ್ರದ್ದು ಪಿ ಡಿ ಒ ನಂಬರ್ ಇದೆಯಾ?
ಸರ್ ಎಲ್ಲ ಪಂಚಾಯತಿಗೆ ಬರ್ತೀರಾ? ಎಲ್ಲ ಪಂಚಾಯತಿಗೆ ಬರ್ತೀರಾ
ಬರೋ ಪ್ರಯತ್ನ ಮಾಡ್ತೀವಿ ಸರ್.
ಸರ್? ಕೆಲವು ಜನ ಕಲೆನಹಳ್ಳಿಲಿ ನೀರೇ ಸರಿಯಾಗಿ ಬರ್ತಿಲ್ಲ, ಆಮೇಲೆ ಪೈಪ್ ಎಲ್ಲ ಕಿತ್ತೋಗ್ಯಾವಂತೆ
ಒಂದ್ ನಿಮಿಷ ಬಂದೇ ರೀ, ಬಂದು ಬಂದೆ ಬಂದೆ. ಓಕೆ, ಎಲ್ಲಿ ಬರುತ್ತೆ ಅದು ದೊಡ್ಡಗುಣಿ ಪಂಚಾಯತಿ?
ಸರ್. ಇಲ್ಲೇ ಸರ್, ಒಂದ ಒಂದೂವರೆ ಕಿಲೋಮೀಟರ್ ಆಗುತ್ತೆ.
ಇದೇ ರೋಡಲ್ಲಿ ಬರುತ್ತಾ?
ಹಾಂ, ಇದೇ ರೋಡೇನಾ ಸರ್?
ಹಾ, ಏನ್ ನೀರು?
ನೀರು ಬರ್ತಿಲ್ಲ. ಅದೇ ಇವು ಈ ಪ್ರೆಸ್ಸಿಂಗ್ ಮಾಡಿದಾರಲ್ಲ ಅದೇ ಮಿಷನಲ್ಲಿ, ಹೌದು ಕುಡಿಯೋ ನೀರಿಗೆ.
ಕುಡಿಯೋ ನೀರಾ? ಹಾ.
ಆಮೇಲೆ ಒಂದು ಪ್ಲಸ್ ಒಂದು ಮೈನಸ್ ಹಾಕಿರಲ್ಲ ಪೈಪು, ಒಂದು ಟ್ಯಾಂಕಿಯಿಂದ ಬರೋದು, ನೆಕ್ಸ್ಟ್ ಇನ್ನೊಂದು ಪೈಪಿಂದ ಬರೋದು, ಬೋರಿಂದ ಬರೋದು ಮಾಡೋರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನೀರು ಬರ್ತಿಲ್ಲ.
ಹ್ಮ್
ಹ್ಯಾಂಡಿಕ್ಯಾಪ್ಟ್ ಅವನು ವಾಟರ್ ವಾಟರ್ ಮ್ಯಾನು, ಅವನಿಗೆ ಆಗಲ್ಲ ಸರ್ ಅಲ್ಲಿ.
ಹ್ಮ್
ಅಂದರೆ ಒಂದು ಏಣಿ ಹಾಕೊಂಬಿಟ್ಟು,
ಏನ ವಾಟರ್ ಮ್ಯಾನ್ ಹೆಸರೇನು?
ಅವನ ಹೆಸರು ನರಸಿಂಹರಾಜು ಅಂತಲೇ ಏನೋ ಬರುತ್ತೆ.
ಹ್ಮ್
ಅದ್ರ ಮೇ ಅವನಿಗೆ ಸರ್ ಕಾಲಿಂಗ್ ಇದಾವೆ ಹಿಂಗೆ.
ಹ್ಮ್ ಆಯ್ತು, ಕಾಲು.
ಅವನು ತೊಟ್ಟಿ ಒಳಗೆ ಟ್ಯಾಂಕ್ ಒಳಗೆ ಇಳಿಯೋಕ್ಕಾಗಲ್ಲ ಸರ್.
ಹ್ಮ್
ಅವನಿಗೆ ಕರೆಕ್ಟಾಗಿ ಇದನ್ನ ಕ್ಲೀನ್ ಮಾಡಕ್ ಬರಲ್ಲ ಸರ್.
ಓಕೆ, ಅಂಥವ್ರನ್ನ ಕೆಲಸ ಕೊಟ್ಟಿದ್ದಾರೆ.
ಹಾಂ, ಈಗ ಅವರಿಗೆ ಕೆಲಸ ಕೊಟ್ಟಿದ್ದಾರೆ. ಈಗ ಏನಾದರೂ ನಾವೇನಾದ್ರು ಅಂದರೆ ಇವ್ರೇನೋ ಅಂದ್ಕೊಂಡು ಮಾತಾಡ್ತಾರೆ.
ಹ್ಮ್
ನಂಗೆ ಅದು ಬನ್ನಿ ಸರ್, ಈಗಲೇ ಹೋಗೋಣ, ಕರ್ಕೊಂಡು ಹೋಗ್ತೀನಿ. ಅವನಿಗೆ ಒಳಗೆ ಕಾಲಿತ್ತಾನೆ ಹಿಂಗೆ.
ಹ್ಮ್ ಪಾಪ ಇರ್ಲಿ, ಅವ್ರಿಗೇನೋ ದೇಹ ತೊಂದರೆ ಇದೆ.
ಹಾಂ, ಅಲ್ಲ ಸರಿ ಇರಲಿ, ಯಾರಂದ್ರೆ ಕರ್ಕೊಂಡಾದ್ರೂ ಮಾಡಿಸ್ಬೇಕು ತಾನೆ, ಅದು ಕೂಲಿ ಕೊಟ್ಟಾದ್ರೂ ಕರ್ಕೊಂಡು ಮಾಡಿಸ್ಬೇಕು ತಾನೆ, ಸಂಬಳ ಕೊಡ್ತಾರಲ್ವ ಸರ್. ಬನ್ನಿ ಸರ್, ತೊಡೆದು ಈಗ
ಆಯ್ತು, ಓನ ಇವಾಗ ನಿಮ್ಮ ಇದು ಪಿ ಡಿ ಒ ನಂಬರ್ ಇದೆಯಾ
ಇಲ್ಲ ನಮ್ಮ ಅಂತ ನಮ್ಮ ಸಿರತ್ತಲ್ಲ
ಜುಂಜೆ ಅವರೇ? ಇದು ನಮ್ಮ, ಒಂದ್ ನಿಮಿಷ, ಇದು ನಮ್ಮ ರಾಜ್ಯ, ನಮ್ಮ ಊರು, ನನ್ನ ಗ್ರಾಮ ಅನ್ನೋ ಪ್ರೀತಿ ಇಲ್ಲ.
ಅದು ಅದನ್ನ ಮಾಡ್ಕೋಬೇಕು ಸರ್. ಆಗಲ್ಲ ಸರ್, ಹಂಗೆ ಹಂಗೆ ಮಾಡೋಕ್ಕಾಗಲ್ಲ ಸರ್.
ನಿಮ್ಮೊಬ್ರಿಗೆ ಇರ್ಬೇಕು ಅಂತಲ್ಲ ನಾನು ಹೇಳ್ತಿರೋದು, ಪ್ರತಿಯೊಬ್ಬರಿಗೂ ಇರಬೇಕು.
ಇಡೀ ಎಲ್ಲರಿಗೂ ಇರ್ಬೇಕು.
ಇರಬೇಕು
ನಾನು ಉಳಿಸ್ಬೇಕು ಇದನ್ನ, ಇದು ನನ್ನ ವಸ್ತು ಅನ್ನೋದು ಇದ್ದು ಬಿಟ್ರೆ
ಸರ್. ಅದು ಅಲ್ಲ, ಅದನ್ನ ನೀವು ಕೇಳೋದಕ್ಕೂ ನಾನು ಆನ್ಸರ್ ಕೊಡ್ತೀನಿ, ಇಲ್ಲ ಅಂತ ಹೇಳಲ್ಲ.
ಏನು ಬರಲ್ಲ. ಅಲ್ಲ ಸರಿ,
ಮಳೆಗಾಲದಲ್ಲಿ ಒಬ್ಬ ರೈತನಿಗೆ ವರ್ಕ್ ಜಾಸ್ತಿ ಆಗುತ್ತಲ್ವಾ ಸರ್?
ಈಗ ಹೊರ್ತ್ಕೊಂಡು ಹೊರ್ತ್ಕೊಂಡು ಮಾಡ್ಕೋಬೇಕು ಸರ್, ಹೊರ್ತ್ಕೊಂಡು ಹೊರ್ತ್ಕೊಂಡು ಮಾಡ್ಕೋಬೇಕು.
ಈಗ ಮಳೆ ಮಳೆ ಬಂತು ಅಂದರೆ ತೋಟ ಕ್ಲೀನ್ ಮಾಡ್ಬೇಕು ಸರ್. ಅವ್ರಿಗೆ ಹೋಗಿ ಎಡೆಮಟ್ಟೆ ಗರಿ ಎಲ್ಲ ಬಾಚಾಕ್ಬೇಕಾ, ಯಾರೂ ಇರಲ್ಲ, ಹೋಗ್ತಾರೆ.
ಅವನೇ ಒಂದೇ ಸಮ ಕೊಡೋಕ್ಕಾಗಲ್ಲ. ಇನ್ನೇನು ನಾವು ಇರ್ತೀವೋ ಅವ್ರು ನೋಡ್ಕೊಂತಾರೆ.
ಅದನ್ನ ಒಂದ್ ತಗ ಕೊಡಬೇಕು, ಎಲ್ಲಾನು ಎರಡು ತಗ ಒಂದ್ ತಗ ಕೊಟ್ರೆ ಆಫ್ ಅಂಡ್ ಡನ್ ಮಾಡೋದ ಮಾಡ್ತಾರೆ. ಯಾರಾದ್ರೂ ಒಬ್ರು ಯಾರಾದ್ರೂ ಒಬ್ರು ನೆನೆಸ್ಕೊಂಡಿರ್ತಾರೆ ಅವತ್ತ ಮಾಡಕ್ಕೆ. ಇವ್ರು ಮಾಡಲ್ಲ ಸರ್. ಬನ್ನಿ ಸರ್, ಎಲ್ಲೆಲ್ಲಿ ಬೇಕಾ ನೋಡಿ. ಅವರು ಅನಾಥರೈಸ್ಡ್ ಅದು ಈಗ ತಗಲಾಕಿ ಅವ್ರು ಆಫ್ ಮಾಡಿರಲ್ಲ, ಅನಾಥರೈಸ್ಡ್ ತಾನೇ ಅದು.
ಯಾವುದು ಅದೇ ಇವಾಗ ಅನಾಥರೈಸ್ಡ್ ಅಂದ್ರೆ ಬೀದಿ ದೀಪ ಉರಿಬೇಕಂದ್ರೆ
ಇಲ್ಲ ಸರ್, ಇಲ್ಲಿ ಬಲ್ಬ್ಗಳೇನು ಉರ್ಸಲ್ಲ.
ಹೌದು, ಬೀದಿ ದೀಪ ಈಗ ಇವ್ರು ಮಾಡ್ಕೊಂಡಿರೋ ಓನಿಂಗ್ ಮಾಡ್ಕೊಂಡಿರೋದು
ಇಲ್ಲೇ ಬಲ್ಬ್ ಉರ್ಸಲ್ಲ.
ಬಲ್ಪ್ ಎಲ್ಲ ನಾವು ಆರಿಸ್ಕೊಂಬಿಡ್ತೀವಿ.
ಅಲ್ಲ ಅಲ್ಲ ಅಣ್ಣ, ಅದಕ್ಕೆ ಸ್ವಿಚ್ಚೇ ಇಲ್ವೇನಣ್ಣ?
ಇಲ್ಲಿ ಈ ಕರೆಂಟು ಹೋತು ಇಲ್ಲ
ಎಲ್ಲೂ ಸ್ವಿಚ್ ಇಲ್ಲ ಬಿಡು, ಎಲ್ಲೂ
ಎಲ್ಲೂ ಸ್ವಿಚ್ ಇಲ್ಲ ಅಣ್ಣ.
ಅನ್ನೋಕ್ಕೆಲ್ಲ ಒಂದು ಸ್ವಿಚ್ ಹಾಕ್ಕೊಂಡಿರ್ತಾರೆ.
ಅದನ್ನ ಕರೆಕ್ಟಾಗಿ ಮಾತಾಡ್ರಿ, ಯಾಕೆ ಏನು ಎದ್ರಕಣದೇನೈತಿ
ಅಲ್ಲಿ ಲೈಟ್ಗಳು ಯಾವನೂ ಉರ್ಸಲ್ಲ ಇಲ್ಲಿ ನಾವು.
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲ ನೀವು ನೀವು ಅಣ್ಣ, ನೀವು
ಇದೆ ಬುದ್ಧಿ, ನಾನು ಇವಾಗ ಎಂಟ್ರೆನ್ಸ್ ಇಂದ
ಅಲ್ಲೇ ಎಲ್ಲ
ಓನಾಗಿ ಮಾಡ್ಕಂತೀರಾ?
ನೋಡ್ಕೊಂಡ್ ಬರ್ತಾ ಇದ್ದೆ.
ಹೊಸಗಟ್ಟೆ ಉರಿಯೋದಕ್ಕೆ ಅದಕ್ಕೆ ಮಾಡೋಕ್ಕಾಗತ್ತ?
ಹಂಗಲ್ಲ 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 ಹಂಗಲ್ಲ
ಆರಿಸ್ಕೋಬೇಕು,
ಹಾ
ಹಂಗಲ್ಲ ಹಂಗಲ್ಲ ನಾನೇನು ಬುದ್ಧಿ, ನಾನು ಹೇಳೋದು
ಆರ್ಸಲ್ಲ.
ನಿಟ್ಟೂರ ನಿಟ್ಟೂರಲ್ಲಿ ಹೋಯ್ತಲ್ಲ, ನಿಟ್ಟೂರಲ್ಲಿ ಒಬ್ಬ ಮ- ಮನುಷ್ಯ ಹೋದ್ನಲ್ಲ, ನಿಟ್ಟೂರಲ್ಲಿ ಸತ್ತೋದ್ನಲ್ವಾ ಒಬ್ಬ ಮಾಸ್ಟ್ರೇ.
ನೋಡಿ, ತುಂಬಾ ಹಿರಿಯರಿದ್ದೀರಿ. ಏನು ಏನಕ್ಕೆ
ಅದೇ ಇದೇ ತರ ಇ- ಇದೇ ತರ ಇತ್ತು.
ಹಾ ಆ ಥರ ಐತೆ, ಹೋಗಿ ಕೈ ಇಕ್ತಾರೆ ಅಣ್ಣ.
ಅಲ್ಲೇನೋ ಮಾಡಿ ಪಾಪ ಮಾಸ್ಟರ್ ಅವ್ರ ರಜಾ ಇತ್ತು.
ನೋಡಿ ಇವಾಗ ಅದು
ಮಳೆ ಬರುತ್ತೆ, ಮಳೆಗಾಲದಲ್ಲಿ ಬರುತ್ತೆ ಸರ್ ಅದೆಲ್ಲ
ಆ, ಹಿಂಗ್ ಬಂದು ನೀನ್ ನಿಂತ್ಕೊಂಡ, ಹಿಂಗೆ ನೀನ್ ನಿಂತ್ಕೊಂಡು ಎತ್ತರ ಇದ್ದೇನ ಮನುಷ್ಯ, ಎತ್ತರ ಇದ್ದು ಬಿಟ್ಟು
ಹಾ
ಕೈ ಹಿಂಗಂದ.
ನೋಡಿ ಪೇ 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 ಇದು ಇದ್ರಲ್ಲೆಲ್ಲ ಬಂತಲ್ಲ,
ಸರ್.
ಇಲ್ಲ, ಇದ್ರಲ್ಲಿ ಹೆಸರೇನಿಲ್ಲ ಸರ್, ನನಗೂ ಸಿಗುತ್ತೆ
ಕ್ರೈಮ್ ಕ್ರೈಮಲ್ಲೆಲ್ಲ ಬಂತಲ್ಲ, ಕ್ರೈಮಲ್ಲೆಲ್ಲ ಬಂತದು.
ಅಣ್ಣ ಇದ್ರಾಗೆ ಅಣ್ಣ ಇದ್ರಾಗೆ ಕಂಬಿ ಹಾಕಿದಾರಲ್ವಾ, ಇಲ್ಲಿ
ಇವಾಗ, ನನಗೂ ಸಿಗುತ್ತೆ ಇದು.
ಹೋದ
ಇಲ್ಲಿ ಕಂಬಿ ಹಾಕಿದಾರಲ್ವಾ, ಇದು ಅರ್ಥಿಂಗ್ ಆಗುತ್ತೆ.
ಹಾ ಹೌದು,
ಅಟ್ಲೀಸ್ಟ್ ಇದು ಅರ್ಥಿಂಗ್ ಆಗುತ್ತೆ ಈ ಕಬ್ಬಣಕ್ಕೆ. ಇದನ್ನ ಆಫ್ ಮಾಡಕ್ ಹೋಗ್ತಾರೆ.
ಹುಷಾರು ಹುಷಾರು ಹುಷಾರು, ಕೈ ಹುಷಾರು. ಹಾ
ಅಲ್ಲ ಹೇಳಿದ್ದು ನಾನು ಹುಷಾರಾಗಿದ್ದೀನಿ, ತೋರಿಸ್ತಾ ಇದ್ದೀನಿ.
ಇರ್ಲಿ ಇರ್ಲಿ, ಹಂಗಲ್ಲ, ಎಲ್ಲರೂ ಮುಟ್ಗಿಟ್ಟು ಆಮೇಲೆ ನಿಮ್ಗೇನು ತೊಂದರೆ ಆಗೈತೆ.
ಹಾ ಹಾ ಇಲ್ಲಿಗೆ ಕಂಬಿಗೆ ಟಚ್ ಆಗುತ್ತೆ. ಜವಾಬ್ದಾರಿ ಯಾರು ಸತ್ತೋದಾಗ?
ಕ್ರೈಮ್ ಟಿವಿನಲ್ಲೆಲ್ಲ ಬಂತಲ್ಲ, ಮನುಷ್ಯ ಬಂದ ಬಂದು ಬಂದು ಹೋದ ಹೋದ್ನಲ್ಲ ಮನುಷ್ಯ ನಿಟ್ಟೂರಲ್ಲಿ.
ಕರೆಕ್ಟ್ ಕರೆಕ್ಟ್ ಅಣ್ಣಯ್ಯ, ನೀನ್ ಹೇಳಿದ್ದು. ಇಂಥ ಮಾತಾಡ್ಬೇಕು ಊರೊಳಗೆ.
ಹಾ
ಆ, ಬ- ಇದು ಇದರಲ್ಲಿ ಕನ್ನಡ ಜಿ ಬರ್ತಲ್ಲ ಚಾನಲ್, ಕನ್ನಡ ಜಿ ಟಿ ವಿ
ಹಾ
ಹೂನಣ್ಣ, ಅದು ಕಂಬಿಗೆ ಟಚ್ ಆಗುತ್ತೆ, ಏನು
ಕನ್ನಡ
ಇಲ್ಲ ಇರ್ಲಿ. ಇವಾಗ ನೋಡಿ, ಇದು ಎಲ್ಲ ಅಸುರಕ್ಷಿತ, ಯಾಕಂದ್ರೆ ನನಗೂ ಕೈ ಸಿಗುತ್ತೆ, ನಿಮ್ಗೂ ಕೈ ಸುರಕ್ಷಿತ ಸಿಗುತ್ತೆ.
ಮಾಡಕ್ಕಾಗಲ್ಲ. ಹಾ ಹೌದು, ಈಗ ಹೇಳಿರಲ್ವಾ, ಸುರಕ್ಷಿತ ಇಲ್ಲ ಸರ್ ಅದು.
ಇದೇ ತರ ನಿಂತ್ಕೊಂಡು ಹೋದ. ಹಿಂಗ್ ಹಿಂಗೆ ಬೇ- ಬೇಜಾರಾಗೈತೆ.
ಹಾ
ಒಬ್ಬ ಇಬ್ಬರು ಮಕ್ಕಳು, ಹೆಣ್ಮಕ್ಳುಗಳು, ಒಂದು ಇದು ಇದೇ ತರ ಬ- ಬಂದ್ಬಿಡ್ತಲ್ಲ ಇದ್ರಲ್ಲೇ ಬಂದು ಹಿಂಗ್ ಹಿಂಗ್ ನಿಂತ್ಕೊಂಡಲ್ಲ, ಆ ಶೇಕ್ ಆಗಿ ಬಿದ್ದೋದ ಅಲ್ಲೇ ಸ್ಪಾಟ್.
ಈಗ ಅದ್ರಾಗ ಒಂದು ಕಂಬಿ ಇರುತ್ತೆ, ನೀವೇನ್ ಮಾಡ್ತೀರಾ, ನೀನು ಹೋಗ್ತೀಯಾ ಆಫ್ ಮಾಡೋಣ ಅಂತ ಹೋಗ್ತೀಯಾ, ಅದ್ರೊಳಗೆ ಕಂಬಿ ಬರುತ್ತೆ. ಕಂಬಿಗೆ ಏನಾದ್ರು ನಿನ್ ಮೈ ಟಚ್ ಆದ್ರೆ ಮಳೆ ಬರುತ್ತಲ್ಲ, ಅವಾಗ ಟಚ್
ನೋಡಿ ಹಂಗಾಗುತ್ತೆ
ಎಷ್ಟು ಹದಿನೈದು ದಿವಸದಲ್ಲಿ ಹದಿನೈದು ದಿವಸದಲ್ಲಿ
ಆಗುತ್ತೆ ಕರೆಕ್ಟು.
ನೋಡಿ, ಇವಾಗ
ನೀನೇನು
ಕ್ರೈಮಲ್ಲೇ ಬಂತು ರೀಸೆಂಟ್ ಈಗ.
ರೀಸೆಂಟ್ ಆಗಿ ಆಗಿರೋದು ನೋಡಿ ಹಿಂಗಾಗುತ್ತೆ. ಅಟ್ಲೀಸ್ಟ್ ನೀವೆಲ್ಲ ಹಿರಿಯರು ಒಂದ್ ಸ್ವಲ್ಪ ಹೇಳ್ಬೇಕು ಸರ್ ನಿಮ್ ಪಿ ಡಿ ಒಗಳಿಗೆ, ಅವ್ರಿಗೆ ಅವ್ರಿಗೆ.
ಹೇಳ್ತೀನಿ ನಾನ್ ನಾನು ಕೆಳಗಡೆ ಅದು ನಮ್ಮ ಕಡೆ ಎಲ್ಲ ಸ್ವಲ್ಪ ತೆಗ್ದಿದ್ವಿ ಕೆಳಗಡೆ.
ಇಲ್ಲ ಇಲ್ಲ, ಹಂಗಲ್ಲ ನಾನು ಹೇಳ್ತಿರೋದು. ನೀವು ಹಿರಿಯರು ಇರ್ತೀರಿ, ನೀವು ಒಂದು ಮಾತು ಹೇಳ್ಬೇಕು, ತಾಕೀತ್ ಮಾಡ್ಬೇಕು ಅವ್ರಿಗೆ.
ಮೆಂಬರ್ ನಮ್ಮ ಮೆಂಬರ್ ಉತ್ತಮ,
ಮೆಂಬರ್ಸ್ಗಳಾಗಿರ್ಬೋದು ಸರ್, ಸರ್ ಯಾರೇ ಆಗ್ಲಿ ಸರ್, ನಮ್ಮ ಕೆಲಸ ಮಾಡೋದಕ್ಕಿರೋದು ಪಿ ಡಿ ಒ ಆಗಲಿ, ಮೆಂಬರ್ಗಳಾಗ್ಲಿ, ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಯಾರೇ ಆಗಲಿ, ನಮ್ಮ ಕೆಲಸ ಮಾಡೋದಕ್ಕಿರೋದು, ನಮ್ಮ ಕೆಲಸ ಮಾಡ್ಕೊಡ್ಬೇಕು.
ನಮ್ಮ ಮೆಂಬರ್ ಉತ್ತಮ, ನಮ್ಮ ಮೆಂಬರ್
ಇವಾಗ ಅನವಶ್ಯಕವಾಗಿ ವಿದ್ಯುತ್ ಉರಿದಾಗ ಯಾರಿಗೆ ಲಾಭ? ಸರ್ಕಾರಕ್ಕೆ ಲಾಭನೋ, ಸಾರ್ವಜನಿಕರಿಗೆ ಲಾಭನೋ?
ವಿರೋಧಿಸದೆ ನಾನು
ಅಲ್ಲ, ವಿರೋಧಿಸಿ, ಎಲ್ಲರೂ ವಿರೋಧಿಸ್ಬೇಕು ಸರ್. ಯಾಕಂದ್ರೆ ತಪ್ಪು ನಡೆದಾಗ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ಬೇಕು.
ಹೇಳಿ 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 ಸಾಕ, ನಾವು ನ್ಯೂಟ್ಲ್ ಆಗ್ಬಿಟ್ವಿ.
ನೀವು ಹಾಕ್ಬಾರ್ದು, ನೀವೆಲ್ಲ ಮುಂದೆ ಬರ್ಬೇಕು.
ನಮ್ಮ ಮೆಂಬರ್ ಉತ್ತಮ.
ನೋಡಿ, ಇವಾಗ ಗುಬ್ಬಿ ತಾಲೂಕಿನ ಆದಲ್ಗೆರೆ ಗ್ರಾಮ ಹತ್ರ ಇದೀವಿ ನಾವು ಇವಾಗ. ಈ ಗ್ರಾಮದಲ್ಲೂ ಅಷ್ಟೇ, ಅಲ್ಲಿ ತೋರಿಸಿ ಸ್ಟ್ರೀಟ್ ಲೈಟ್ ನ ನೋಡಿ, ಸ್ಟ್ರೀಟ್ ಲೈಟ್ ಉರಿತಾ ಇದೆ. ಪ್ರತಿ ಗ್ರಾಮದ, ಪ್ರತಿ ಊರಿನ, ಪ್ರತಿ ರೋಡಿನ, ಪ್ರತಿ ಕಂಬದ ಮೇಲೆ ಇರುವಂತಹ ಪ್ರತಿ ಬಲ್ಪಿನ ಕತೆ ಇದು. ಇದು ನಿಜವಾಗ್ಲೂ ನನಗೆ ತಿಳಿದ ಮಟ್ಟಿಗೆ ಅಲ್ಲಿ ತೋರಿಸಿ, ಕಾಣಿಸ್ತಾ ಇದೆಯಾ? ಬಲ್ಪ್ ಉರಿತಾ ಇದೆ. ಪ್ರತಿ ಒಂದು ಪೋಲಲ್ಲೂ ಕಾಣಿಸುತ್ತೆ. ಇಪ್ಪತ್ತು ವ್ಯಾಟ್ಸಿನ ಬಲ್ಬ್ ಉರಿತಾ ಇದೆ. ಇಪ್ಪತ್ತು ವ್ಯಾಟ್ಸಿನ ಎಲ್ ಇ ಡಿ ಬಲ್ಬ್ ಉರಿಯುತ್ತೆ. ಪ್ರತಿ ಊರಿನ ಕತೆ ಇದು. ಮಾನ ಮರ್ಯಾದೆ ಇರುವಂತಹ ಅಥವಾ ಸರ್ಕಾರಿ ಸಂಬಳ ತಿಂತ ತಮ್ಮ ಜೀವನ ಕಟ್ಕೊಂಡಿರುವಂತಹ, ಜೀವನ ನಡೆಸ್ತಿರುವಂತಹ ಪಿ ಡಿ ಒಗಳಾಗಿರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಅಥವಾ ಜನರ ಹತ್ರ ಓಟ್ ಹಾಕಿಸ್ಕೊಂಡು ಗೆದ್ದಂತ ಗ್ರಾಮದ ಮೆಂಬರ್ಗಳಾಗಿರ್ಬೋದು, ನಿಮ್ಗೇನಾದ್ರೂ ಕನಿಷ್ಠ ಪ್ರಜ್ಞೆ ಇದ್ದು, ಕನಿಷ್ಠ ಸೂಕ್ಷ್ಮತೆ ಇದ್ದು, ಇದು ನನ್ನೂರು, ಇದು ನನ್ನ ಗ್ರಾಮ, ಈ ಗ್ರಾಮನ ನಾನು ಹೆಂಗ್ ನೋಡ್ಕೋಬೇಕನ್ನೋ ಕನಿಷ್ಠ ಪ್ರಜ್ಞೆ ಇದ್ರೆ ನೀವು ಹಿಂಗೆ ವರ್ಷಾನುಗಟ್ಲೆ ಪ್ರತಿದಿನ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ನೋಡಿ, ಟ್ಯೂಬ್ಲೈಟ್ ತೋರಿಸೋದು, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಒಂದೊಂದು ಬಲ್ಪ್ ಉರಿಯುತ್ತೆ ಅಂದ್ರೆ ನೀವು ಅಪ್ರಯೋಜಕರು.
In two hundred meters, turn right. Take the second right.
ಈ ಯಾರು ಪಿ ಡಿ ಒಗಳು ಅಂತ ಏನಿದ್ದೀರಿ ಅಥವಾ ಸಂಬಂಧಪಟ್ಟಂತಹ ಸದಸ್ಯರುಗಳು ಏನಿದ್ದೀರಿ, ಚುನಾವಣೆ ಹಂಬಲ ರಾಜಕೀಯದ ತೆವಲಿಗೆ ನಿಮ್ಮ ಊರುಗಳಲ್ಲಿ ನೀವು ದೊಡ್ಡ ಪುಡಂಗಿಗಳು ಅನ್ಸ್ಕೊಳ್ಳೋದಕ್ಕೆ ನೀವು ಓಟ್ ಹಾಕಿಸ್ಕೊಂಡು ಗೆದ್ದು ಇವತ್ತು ಸಾರ್ವಜನಿಕರಿಗೆ ಸಣ್ಣ ಸೇವೆ ಮಾಡೋ ಯೋಗ್ಯತೆ ಇಲ್ಲ.
Continue for one kilometer.
ಆ ಇದ ನೀವು ಸೇವೆ ಮಾಡುವ ರೀತಿ? ಪ್ರತಿಯೊಂದು ಪೋಲಲ್ಲೂ ಪ್ರತಿಯೊಂದು ಲೈಟ್ ಉರಿತಾ ಇದೆ ಅಂದ್ರೆ ನೀವು ಇನ್ನೇನು, ನೀವು ಯಾವ ಪುರುಷಾರ್ಥಕ್ಕೆ ಗೆದ್ದಿದ್ದೀರಿ? ನೀವು ಪಿ ಡಿ ಒಗಳು ಯಾವ ಪುರುಷಾರ್ಥಕ್ಕೆ ಕೆಲಸ ಮಾಡ್ತಾ ಇದ್ದೀರಿ? ಸಂಬಂಧಪಟ್ಟಂತ ಎಸ್ಕಾಂಗಳು ಸಹ ಅಷ್ಟೇ, ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇದು ಪ್ರತಿಯೊಬ್ಬ ರಾಜ್ಯದ, ದೇಶದ ಪ್ರತಿ ಪ್ರಜೆಯ ಹಕ್ಕಿದು. ಇದನ್ನು ಉಳಿಸ್ಬೇಕಾಗಿರೋ ಧರ್ಮ ನಮ್ದು. ಆ ಸಂಬಂಧಪಟ್ಟಂತ ಸರ್ಕಾರಿ ಸಂಬಳ ಪಡಿತಿರುವಂತಹ ಅಧಿಕಾರಿಗಳಿಗೆ ಪರಿಜ್ಞಾನ, ಮಾನ ಮರ್ಯಾದೆ, ಒಂದು ನಯಾ ಪೈಸಾ ಇಲ್ಲ. ಆ ಯಾವ ರೀತಿ ಕೆಲಸ ಮಾಡ್ತಾರೆ?
Nimma Vaani, ಇದು ಕನ್ನಡಿಗನ ಧ್ವನಿ.